ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ವೀಕ್ಷಕರೇ, ಜಗತ್ತಿನಲ್ಲಿ ತರ್ಕಕ್ಕೆ ನಿಲುಕದ ಎಷ್ಟೋ ನಿಗೂಢ ರಹಸ್ಯಗಳಿವೆ. ಚಂದ್ರನ ಮೇಲೆ ಕಾಲಿಟ್ಟರೂ ಕೂಡ ನಮಗೆ ಭೂಮಿಯ ಮೇಲಿನ ಎಷ್ಟೋ ಅಚ್ಚರಿಗಳಿಗೆ ಉತ್ತರವನ್ನು ಹುಡುಕೋದಕ್ಕೆ ಸಾಧ್ಯ ಆಗಿಲ್ಲ. ಅದರಲ್ಲೊಂದು ಮಹಾಶಿವನ ವಾಸಸ್ಥಾನ ಕೈಲಾಸ ಪರ್ವತ. ಕೈಲಾಸ ಪರ್ವತ ಒಂದು ರಹಸ್ಯವಾದ ಪರ್ವತ. ಇದರ ಎತ್ತರ ಮೌಂಟ್ ಎವರೆಸ್ಟ್ಗಿಂತಲೂ ಬರೋಬ್ಬರಿ ಎರಡು ಸಾವಿರದ ಇನ್ನೂರು ಮೀಟರ್ ಕಡಿಮೆ ಇದೆ. ಆದರೆ ಇಲ್ಲಿವರೆಗೂ ಕೂಡ ಇದನ್ನು ಒಬ್ಬರನ್ನು ಬಿಟ್ಟರೆ ಮತ್ತಾರಿಂದಲೂ ಕೂಡ ಹತ್ತೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಎಂಥ ವಿಚಿತ್ರ ನೋಡಿ. ಇದಕ್ಕಿಂತ ಎತ್ತರವಾದಂತಹ ಮೌಂಟ್ ಎವರೆಸ್ಟನ್ನು ಏಳು ಸಾವಿರ ಮಂದಿ ಏರಿದ್ದಾರೆ. ಹಾಗಾದ್ರೆ ಕೈಲಾಸ ಪರ್ವತದಲ್ಲಿ ಅಂಥದ್ದೇನಿದೆ? ಏನಿದೆ ಅಲ್ಲಿ ವಿಶೇಷ? ಯಾಕದನ್ನ ಏರೋದಕ್ಕೆ ಸಾಧ್ಯ ಆಗ್ತಿಲ್ಲ? ಒಮ್ಮೆ ರಷ್ಯಾದ ಪರ್ವತಾರೋಹಿ ಸರ್ಜಿ, ತುಂಬ ಅನುಭವ ಇದ್ದಂತಹ ಮೌಂಟೇನಿಯರ್, ಇವರು ಕೈಲಾಸ ಪರ್ವತದ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಮಾಡ್ತಾ ಈ ಪರ್ವತವನ್ನು ಏರೋದಕ್ಕೆ ಒಂದು ಸುಲಭವಾದ ದಾರಿಯನ್ನು ಕಂಡುಕೊಳ್ತಾರೆ. ಆ ದಾರಿಯಲ್ಲಿ ಪರ್ವತವನ್ನು ಏರೋದಕ್ಕೆ ಶುರು ಮಾಡ್ತಾರೆ. ಆದರೆ ಮೇಲೆ ಮೇಲೆ ಹೋಗ್ತಾ ಇದ್ದಂಗೆ ಅವರ ಮನಸ್ಸಲ್ಲಿ ಒಂದು ರೀತಿಯ ತಳಮಳ ಶುರುವಾಗುತ್ತೆ. ಅದು ಹೇಗಾಯಿತು ಅಂದರೆ, ಸರ್ಜಿ ಅವರಿಗೆ ಪರ್ವತ ಏರೋದೇ ಬೇಡ ಅನಿಸ್ಬಿಡುತ್ತೆ. ಕೊನೆಗೂ ಅವರು ಕೈಲಾಸ ಪರ್ವತವನ್ನು ಸಂಪೂರ್ಣವಾಗಿ ಏರಲೇ ಇಲ್ಲ, ವಾಪಸ್ ಬಂದು ಬಿಡ್ತಾರೆ. ನಂತರ ಅವ್ರು ಅಂದ್ಕೊಳ್ತಾರೆ, ನಾನು ಈ ಪರ್ವತವನ್ನು ಹತ್ತದೇ ಇದ್ದಿದ್ದೆ ಒಳ್ಳೇದಾಯಿತು ಅಂತ. ಇಂತಹದ್ದೇ ಘಟನೆ ಇನ್ನೊಮ್ಮೆ ಕೂಡ ಆಗಿತ್ತು. ಚೀನಾ ಓರ್ವ ಫೇಮಸ್ ಮೌಂಟೇನಿಯರ್ ರೈನ್ ಓಲ್ಡ್ ಮೆಸ್ಕರ್ ಅವರಿಗೆ ರಿಕ್ವೆಸ್ಟ್ ಮಾಡ್ತಾರೆ ತುಂಬ, ಈ ಕೈಲಾಸ ಪರ್ವತವನ್ನು ಹತ್ತಿ ಅಂತ, ಮೇಲೇನಿದೆ ಅಂತ ನೋಡ್ಕೊಂಡು ಬನ್ನಿ ಅಂತ ಕೇಳ್ಕೊತಾರೆ. ಅಷ್ಟಕ್ಕೂ ಈ ರೈನ್ ಓಲ್ಡ್ ಮೆಸ್ಕರ್ ಅವರು mounteverest ಪರ್ವತವನ್ನು ಆಕ್ಸಿಜನ್ ಸಪ್ಲೈ ಇಲ್ಲದೇನೆ ಹತ್ತಿದಂತಹ ಗ್ರೇಟೆಸ್ಟ್ ಮೌಂಟೇನಿಯರ್. ಪ್ರಪಂಚದ ದೊಡ್ಡ ದೊಡ್ಡ ಪರ್ವತವನ್ನು ಬಹಳ ಸಲೀಸಾಗಿ ನೀರು ಕುಡ್ದಂತೆ ಏರ್ದವರು. ಇಂಥ ಮೌಂಟೇನಿಯರ್ ಚೀನಾ ಸರ್ಕಾರಕ್ಕೆ ಹೇಳ್ತಾರೆ, ಇಂಥ ಪರ್ವತವನ್ನು ಹತ್ತೋದೇ ಸರಿಯಲ್ಲ ಅನ್ನೋದಾಗಿ. ಅಷ್ಟೇ ಅಲ್ಲ, ಜೊತೆಗೆ ಈ ಪರ್ವತವನ್ನು ಹತ್ತೋ ಸಾಹಸವನ್ನು ಕೂಡ ಯಾರು ಮಾಡಬೇಡಿ, ಯಾರನ್ನು ಅಲ್ಲಿ ಕಳಿಸ್ಬೇಡಿ ಅನ್ನೋ ಸಲಹೆಯನ್ನು ಕೂಡ ಚೀನಾ ಕೊಡ್ತಾರೆ. ಹಾಗಾದ್ರೆ ಈ ಪರ್ವತದ ಒಳಗೆ ಅಂತಹ ವಿಶೇಷ ಏನಿದೆ? ಯಾಕಿದನ್ನು ಹತ್ತೋದಕ್ಕೆಲ್ಲರೂ ಹಿಂದೇಟು ಹಾಕ್ತಾರೆ? ಇದೇ ಕುತೂಹಲದಿಂದ ಚೀನಾದ ಸರ್ಕಾರ ಎರಡು ಸಾವಿರದ ಒಂದರಲ್ಲಿ ತನ್ನ ಹೆಲಿಕಾಪ್ಟರನ್ನು ಪರ್ವತದ ತುತ್ತ ತುದಿಯ ಕಡೆ ಕಳಿಸುತ್ತೆ. ಮನುಷ್ಯರಿಗಂತೂ ಇದನ್ನು ಏರೋದಕ್ಕೆ ಸಾಧ್ಯ ಆಗ್ತಿಲ್ಲ. ಕೊನೆ ಪಕ್ಷ ನಮ್ಮ ಟೆಕ್ನಾಲಜಿಯನ್ನು ಬಳಸಿ ಆದರೂ ಅದರ ಮೇಲೆ ಏನಿದೆ ಅನ್ನೋದನ್ನು ಕಂಡು ಹಿಡಿಯೋಣ ಅನ್ನೋದು ಚೀನಾ ಸರ್ಕಾರದ ಯೋಚನೆ ಆಗಿತ್ತು. ವಾತಾವರಣದ ಪರಿಶೀಲನೆ ನಡೆಸ್ಕೊಂಡು ಎಲ್ಲ ಕ್ಲಿಯರ್ ಇರೋದನ್ನು ಕನ್ಫರ್ಮ್ ಮಾಡಿಕೊಂಡು ಚೀನಾ ಸರ್ಕಾರ ಹೆಲಿಕಾಪ್ಟರನ್ನು ಮೇಲಕ್ಕೆ ಕಳಿಸುತ್ತೆ. ಹೀಗೆ ಕೈಲಾಸ ಪರ್ವತದ ರಹಸ್ಯ ಭೇದಿಸೋದಕ್ಕೆ ಹೊರಟ ಹೆಲಿಕಾಪ್ಟರ್ನ ಪೈಲಟ್ ಏನಿದ್ದಾರೆ, ಅವರು ಅಲ್ಲಿ ಅಚ್ಚರಿ ಆಗ್ಬಿಟ್ರು. ಅಕ್ಷರಶಃ ಅಲ್ಲಿ ಬೆಚ್ಚಿ ಬೀಳ್ತಾರೆ. ಅಲ್ಲಿವರೆಗೂ ತುಂಬ ಕ್ಲಿಯರ್ ಆಗಿದ್ದಂತಹ ವಾತಾವರಣ ಅಥವಾ ಆಕಾಶ ಏನಿದೆ ಅದು ಇದ್ದಕ್ಕಿದ್ದಂತೆ ಬದಲಾಗ್ಬಿಡುತ್ತೆ. ಆಕಾಶದಲ್ಲಿ ದಪ್ಪನೆ ಕಾರ್ಮೋಡ ಆವರಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಸಡನ್ ಆಗಿ ಇದೆಲ್ಲ ಹೇಗಾಯಿತು ಅಂತ ಆಶ್ಚರ್ಯಗೊಂಡ ಪೈಲಟ್ ಕೂಡಲೇ ಹೆಲಿಕಾಪ್ಟರನ್ನು ಕೆಳಗಿಳಿಸ್ಬಿಟ್ರು. ಅವತ್ತು ಚೀನಾ ಸರ್ಕಾರಕ್ಕೆ ಒಂದು ಸ್ಪಷ್ಟವಾಗಿ ಅರ್ಥ ಆಯಿತು, ಈ ಪರ್ವತವನ್ನು ಹತ್ತೋದಾಗ್ಲಿ ಅಥವಾ ಅಲ್ಲಿಗೆ ಹೆಲಿಕಾಪ್ಟರ್ಗಳನ್ನು ಕಳಿಸೋದಾಗ್ಲಿ ಒಳ್ಳೆಯದಲ್ಲ, ಕೈಲಾಸ ಪರ್ವತವನ್ನು ನಿಷೇಧ ಮಾಡಿಬಿಡ್ಬೇಕು ಅಂತ. ಅದೇ ಕೆಲಸವನ್ನು ಮುಂದೆ ಚೈನಾ ಮಾಡುತ್ತೆ, ಅಲ್ಲಿಗೆ ಯಾರೂ ಹೋಗದಂತೆ ತಡೆಯುತ್ತೆ. ಹಾಗಾದರೆ ಈ ಕೈಲಾಸ ಪರ್ವತದಲ್ಲಿ ಅಂಥದ್ದೇನಿದೆ, ಏನಿದರ ರಹಸ್ಯ, ಅದನ್ನು ಈಗ ನಾವು ನಿಮ್ಗೆ ಹೇಳ್ತೀವಿ. ಒಂದು ಜಿಯೋಗ್ರಫಿ ಆಫ್ ಮೌಂಟ್ ಕೈಲಾಸ್. ವೀಕ್ಷಕರೇ, ಈ ಕೈಲಾಸ ಪರ್ವತ ಮೊದಲು ಭಾರತಕ್ಕೆ ಸೇರಿದ್ದಾಗಿತ್ತು. ಆದರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಮತ್ತು ಚೀನಾ ನಡುವೆ ಯುದ್ಧ ನಡೆದಾಗ ಚೀನಾ ಭಾರತದ ಹಲವು ಪ್ರದೇಶಗಳನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಅದರಲ್ಲಿ ಈ ಕೈಲಾಸ ಪರ್ವತ ಕೂಡ ಒಂದು. ಈಗ ಇದು ಚೈನಾದ ಒಂದು ಭಾಗವಾಗಿಬಿಟ್ಟಿದೆ. ಇದರ ಜಿಯೋಗ್ರಫಿ ತುಂಬ ವಿಶೇಷ ಹಾಗೂ ಕುತೂಹಲಕಾರಿಯಾಗಿದೆ. ಯಾಕಂದರೆ ಕೈಲಾಸ ಪರ್ವತದಿಂದ ನಾಲ್ಕು ನದಿಗಳು ಉಗಮವಾಗುತ್ತೆ. ವಿಚಿತ್ರ ಅನ್ನುವಂತೆ ಆ ನಾಲ್ಕು ನದಿಗಳ ದಿಕ್ಕು ಕೂಡ ಬೇರೆ ಬೇರೆ ಆಗಿದೆ. ಅಂದರೆ ಪೂರ್ವ, ಪಶ್ಚಿಮ, ಉತ್ತರ ಹಾಗೂ ದಕ್ಷಿಣ, ಈ ನಾಲ್ಕು ದಿಕ್ಕಿನಲ್ಲೂ ಕೂಡ ಒಂದೊಂದು ನದಿ ಹರಿಯುತ್ತೆ. ಇದಕ್ಕಿಂತ ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ ಎರಡು ಸರೋವರಗಳು ಕೂಡ ಇದೆ ಅಲ್ಲಿ. ಆದರೆ ಆ ಲೇಕ್ಗಳು ಒಂದಕ್ಕೊಂದು ವಿರುದ್ಧವಾಗಿದೆ. ಒಂದು ಮಾನಸ ಸರೋವರ ಆದರೆ ಮತ್ತೊಂದು ರಾಕ್ಷಸ ತಾಲ್. ಇದರಲ್ಲಿ ಮಾನಸ ಸರೋವರದಲ್ಲಿ ಇರೋದು ಪರಿಶುದ್ಧವಾದ ನೀರಾಗಿದೆ. ಜೊತೆಗೆ ಅಷ್ಟೊಂದು ಎತ್ತರದ ಪ್ರದೇಶದಲ್ಲಿದ್ದರೂ ಕೂಡ ವಾತಾವರಣದಿಂದ ಮಂಜುಗಡ್ಡೆ ಆಗಿಲ್ಲ ಇದು. ಆದರೆ ಅದೇ ರಾಕ್ಷಸದಲ್ಲಿ ಹಾಗಲ್ಲ, ಇದು ಮಾನಸ ಸರೋವರದ ವಿರುದ್ಧವಾಗಿದೆ. ಇದರ ನೀರು ತುಂಬ ಉಪ್ಪಾಗಿದ್ದು ಯಾರೂ ಕೂಡ ಕುಡಿಯೋದಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಯಾವ ಜೀವಿಗಳು ಕೂಡ ಬದುಕೋದಕ್ಕಾಗೋದಿಲ್ಲ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, ಅಲ್ಲಿನ ಸ್ಥಳೀಯ ವಾಸಿಗಳ ಪ್ರಕಾರ ರಾಕ್ಷಸ ತಾಲ್ನ ನೀರು ಇದ್ದಕ್ಕಿದ್ದಂತೆ ಮಾಯ ಆಗುತ್ತಂತೆ. ಇದೇ ಕಾರಣಕ್ಕಿದನ್ನು ಪೋಸ್ಟೆಡ್ ಲೇಕ್ ಅಂತಲೂ ಹೇಳ್ತಾರೆ. ಜಿಯೋಗ್ರಾಫಿಕಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಮಿಸ್ಟ್ರಿ ಕೂಡ ಇದೆ. ಅದು ಕೈಲಾಸ ಪರ್ವತದ ದಕ್ಷಿಣ ಭಾಗದಲ್ಲಿ ಹೆಚ್ಚು ಹಿಮ ಇರೋದು. ಈ ಭಾಗದಲ್ಲಿ ಸೂರ್ಯನ ಕಿರಣಗಳು ಹೆಚ್ಚಾಗಿ ಬೀಳುತ್ತೆ. ಹಾಗೆ ನೋಡಿದ್ರೆ ಹಿಮ ಬೇಗ ಕರಗಬೇಕು, ಆದರೂ ಕೂಡ ಅಲ್ಲಿ ಹಿಮ ಕರಗದೆ ಹಾಗೆ ಉಳಿಯುತ್ತೆ. ಸೈಂಟಿಸ್ಟ್ಗಳು ಇದರ ಲೊಕೇಶನ್ ಮೇಲೆ ಎಕ್ಸ್ಪ್ಲನೇಷನ್ ಕೂಡ ಮಾಡ್ತಾರೆ. ಈ ಕೈಲಾಸ ಪರ್ವತವನ್ನು ಸೆಂಟರ್ ಆಫ್ ಅರ್ತ್ ಅಂತ ಕರೆಯಲಾಗುತ್ತೆ. ಅಂದರೆ ಎಂಥ ಲೊಕೇಶನ್ ಅಂದರೆ ಇದು, ಅಲ್ಲಿ ಆಕಾಶ ಹಾಗೂ ಭೂಮಿಯ ಮಿಲನ ಆಗುತ್ತೆ. ಸೊ ಅಲ್ಲಿ ಯಾವುದೇ ಹಿಮಗಳು ಕೂಡ ಕರಗೋದಿಲ್ಲ.
ಇನ್ನು ಎರಡನೇದಾಗಿ ಲೈಟ್ ಅಂಡ್ ಸೌಂಡ್ mystery. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆರ್ನೆಸ್ಟ್ ಅನ್ನು ರಷ್ಯಾದ ಸೈಂಟಿಸ್ಟ್ ಕೈಲಾಸ ಪರ್ವತಕ್ಕೆ ತಮ್ಮ ಟೀಮ್ನ ಜೊತೆ ಹೋಗಿ ರಿಸರ್ಚನ್ನು ಮಾಡ್ತಾರೆ. ಜೊತೆಗೆ ಒಂದು ಪುಸ್ತಕವನ್ನು ಕೂಡ ಅವ್ರು ಬರೆದಿದ್ರು. ಅದರ ಹೆಸರು where do we come from ಅಂತ. ಈ ಪುಸ್ತಕದಲ್ಲಿ ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೈಲಾಸ ಪರ್ವತ ಒಂದು ಮ್ಯಾನ್ ಮೇಡ್ ಪಿರಮಿಡ್, ಅದು ಬಹಳ ಅಡ್ವಾನ್ಸ್ ಟೆಕ್ನಾಲಜಿಯಿಂದ ನಿರ್ಮಿತವಾಗಿದೆ. ಅಷ್ಟೇ ಅಲ್ಲ, ಕೈಲಾಸ ಪರ್ವತದಿಂದ ರಾತ್ರಿ ಏಳು ಬೇರೆ ಬೇರೆ ಬಣ್ಣದ ಬೆಳಕುಗಳು ಕೂಡ ಮೂಡುತ್ತವೆ ಅಂತೆ. ಈ ವಿಷಯವನ್ನು ಅವರಷ್ಟೇ ಅಲ್ಲ, ಅಲ್ಲಿನ ಸ್ಥಳೀಯರು ಕೂಡ ಇದನ್ನೇ ಹೇಳ್ತಾರೆ. ಎರಡು ಸಾವಿರದ ಹದಿನೈದರಲ್ಲಿ ರಷ್ಯಾದ ಒಬ್ಬ ಸೈಂಟಿಸ್ಟ್ ಹೋಗಿ ಕೈಲಾಸ ಪರ್ವತದ ಕಲ್ಲುಗಳ ಮೇಲೆ ಸಂಶೋಧನೆ ಕೂಡ ಮಾಡ್ತಾರೆ. ಆ ಸಂಶೋಧನೆ ಎಲ್ಲರನ್ನೂ ನಿಬ್ಬೆರಗು ಮಾಡಿತ್ತು. ಆ ಕಲ್ಲಿನ ಒಳಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ಇದೆ ಅನ್ನೋದನ್ನು ಸಂಶೋಧನೆಯಲ್ಲಿ ಅವರು ಬಯಲು ಮಾಡ್ತಾರೆ. ಇದು ಸಾಧಾರಣ ಎನರ್ಜಿ ಅಲ್ಲ. ಈ ಫ್ರೀಕ್ವೆನ್ಸಿಯನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಐದು ಸಾವಿರ ಗಿಗಾ ಹರ್ಟ್ಸ್ ಆಗಿದೆ. ಈ ಫ್ರೀಕ್ವೆನ್ಸಿ ಎಷ್ಟು ದೊಡ್ಡದು ಅನ್ನೋದು ಸೈನ್ಸ್ ವಿದ್ಯಾರ್ಥಿಗಳಿಗೆ ಅರ್ಥ ಆಗುತ್ತೆ. ಅಂದರೆ ಅಲ್ಲಿ ಏನೋ ಇದೆ, ಆ ವಸ್ತುಗಳಿಂದಲೇ ಇಷ್ಟೊಂದು ಎನರ್ಜಿ ಕ್ರಿಯೇಟ್ ಆಗ್ತಿದೆ ಅಂತ. ಇದೇ ಕಾರಣಕ್ಕೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಹಿಟ್ಲರ್ ತನ್ನ ಒಂದು ಟೀಮನ್ನು ಕೈಲಾಸ ಪರ್ವತದ ಕಡೆ ಸಂಶೋಧನೆಗೆ ಅಂತ ಕಳಿಸಿದ್ದ. ಅವತ್ತು ಹಿಟ್ಲರ್ಗೂ ಕೂಡ ಅರ್ಥ ಆಗಿತ್ತು, ಈ ಕೈಲಾಸ ಪರ್ವತದಲ್ಲಿ ಯಾವುದೋ ಅಗೋಚರ ಶಕ್ತಿ ಇದೆ, ಅದನ್ನು ಹುಡುಕೊಂಡ್ರೆ ನಾನು ಇಡೀ ಪ್ರಪಂಚವನ್ನೇ ಆಳಬಹುದು ಅಂತ. ಇದಿಷ್ಟೇ ಅಲ್ಲ, ಅಲ್ಲಿ ನಾಸಾ ಕೂಡ ರಿಸರ್ಚ್ ಮಾಡಿದಾಗಲೂ ಕೈಲಾಸ ಪರ್ವತದ ಒಳಗೆ ಮ್ಯಾಗ್ನೆಟಿಕ್ ಫೀಲ್ಡ್ ಇರೋದು ಗೊತ್ತಾಗಿದೆ. ಆ ಮ್ಯಾಗ್ನೆಟಿಕ್ ಫೀಲ್ಡ್ ನಾರ್ಮಲ್ ಆಗಿ ಇರದೆ ತುಂಬ ಅಧಿಕವಾಗಿದೆ. ಅಂದರೆ ಮೂರು ಸಾವಿರದಿಂದ ಎಂಟು ಸಾವಿರ ನ್ಯಾನೋ ಟೆಸ್ಲಾಗಿಂತ ಇದು ಜಾಸ್ತಿ ಆಗಿದೆಯಂತೆ. ಇನ್ನೊಂದು ಶಾಕಿಂಗ್ ಫ್ಯಾಕ್ಟ್ ಏನಂದರೆ, ಎಲ್ಲ ಸೈಂಟಿಸ್ಟ್ಗಳು ಕೂಡ ಶಾಕ್ ಆದಂತಹ ಫ್ಯಾಕ್ಟ್ ಅದು. ಕೈಲಾಸ ಪರ್ವತದ ಸುತ್ತಮುತ್ತಲಿನ ಗುರುತ್ವಾಕರ್ಷಣ ಬಲವು ಬದಲಾಗುತ್ತಲೇ ಇರುತ್ತೆ. ವಿಜ್ಞಾನಿಗಳು ಇದಕ್ಕೆ ಎರಡು ಕಾರಣವನ್ನು ಕೂಡ ಕೊಡ್ತಾರೆ. ಒಂದು, ಕೈಲಾಸ ಪರ್ವತದ ಒಳಗೆ ಜ್ವಾಲಾಮುಖಿ ಇರಬಹುದು ಅಂತ. ಇಲ್ಲಾಂದರೆ ಕೈಲಾಸ ಪರ್ವತದ ಒಳಗೆ ಯಾವುದೋ ಒಂದು ದೊಡ್ಡ ಗುಹೆ ಇದ್ದು ಅದು ಭೂಮಿಯ ಒಳಗಿನವರೆಗೂ ಕೂಡ ತಲುಪಿರಲಿದೆ ಅಂತ. ಈ ಎರಡನೇ ಕಾರಣ ನಮ್ಮ ಧಾರ್ಮಿಕ ಗ್ರಂಥಗಳಿಗೆ ಲಿಂಕ್ ಆಗುತ್ತೆ ನೋಡಿ. ನಮ್ಮ ಬಹಳಷ್ಟು ಧಾರ್ಮಿಕ ಗ್ರಂಥಗಳಲ್ಲಿ ಕೈಲಾಸ ಪರ್ವತದ ಗುಹೆಗಳ ಬಗ್ಗೆ ಬರೆಯಲಾಗಿದೆ. ಇನ್ನು ಮೂರನೇದು the time dilation theory. ನಿಮಗೆ ಈ ಕೈಲಾಸ ಪರ್ವತವನ್ನು ಏರೋದಕ್ಕೆ ಬಂದವರಿಗೆ ಏನಾಗಿತ್ತು ಅನ್ನೋದನ್ನು ಹೇಳ್ತೀನಿ. ಇದ್ದಕ್ಕಿದ್ದಂತೆ ಅವರ ಉಗುರು ಹಾಗೂ ಕೂದಲುಗಳು ಬೆಳೆಯೋದಕ್ಕೆ ಶುರುವಾಗಿತ್ತು.
ತನಗೆ ವಯಸ್ಸಾಗಿದೆ ಅನ್ನೋ ಅನುಭವ ಅವರಲ್ಲಿ ಶುರುವಾಗುತ್ತೆ. ಇದು ಒಬ್ಬರಿಗೆ ಅಥವಾ ಇಬ್ಬರಿಗಲ್ಲ, ಪ್ರತಿ ಬಾರಿ ಪರ್ವತವನ್ನು ಏರೋಕೆ ಹೊರಟವರಿಗೆ ಕೂಡ ಇದೇ ಅನುಭವ ಆಗಿದೆ. ಅಂದರೆ ಇಲ್ಲಿ ಏನೋ ಇದೆ, ಇದರಿಂದ ಸಮಯ ಕೂಡ ವೇಗವಾಗಿ ಮುಂದಕ್ಕೆ ಹೋಗುತ್ತೆ. ಇದರ ಬಗ್ಗೆ ವಿಜ್ಞಾನಿಗಳು ಹೇಳೋದೇನೆಂದರೆ, ಈ ಪರ್ವತದಿಂದ ಯು ವಿ ರೇಸ್ಗಳು ಹೊರಹೊಮ್ಮುತ್ತದೆ. ಇದರಿಂದ ಚರ್ಮದ ಸೆಲ್ಸ್ಗಳು ಡ್ಯಾಮೇಜ್ ಆಗುತ್ತೆ. ಚರ್ಮದ ಸೆಲ್ಸ್ಗಳು ಹೀಗೆ ಡ್ಯಾಮೇಜ್ ಆದಾಗ ಅದನ್ನು ರಿಪೇರ್ ಮಾಡುವಂತಹ ಪ್ರಯತ್ನವನ್ನು ತುಂಬ ವೇಗವಾಗಿ ಸೆಲ್ಸ್ಗಳು ಮಾಡುತ್ತೆ. ಆದ್ದರಿಂದ ಚರ್ಮದ ವಯಸ್ಸು ಕಡಿಮೆಯಾಗಿ ವಯಸ್ಸಾದವರಂತೆ ಭಾಸವಾಗುತ್ತೆ. ಅಲ್ಲದೆ ಲೋ ಆಕ್ಸಿಜನ್ನಿಂದ ಮೆಟಾಬಾಲಿಸಮ್ ಬಹಳ ಜಾಸ್ತಿ ಆಗುತ್ತೆ. ಇದರಿಂದ ದೇಹ ಕೂಡ ಬೇಗ ವಯಸ್ಸಾಗಲಿದೆ ಅಂತಲೂ ಹೇಳಲಾಗುತ್ತೆ. ಇನ್ನು ನಾಸಾದವರ ಪ್ರಕಾರ ಇದು ಮ್ಯಾಗ್ನೆಟಿಕ್ ಫೀಲ್ಡ್ನಿಂದಲೇ ಜಾಸ್ತಿ ಆಗ್ತಿರೋದು ಅಂತ ಹೇಳ್ತಾರೆ. ನಾಲ್ಕನೆಯದು ಸ್ಪಿರಿಚುವಲ್ ಪವರ್. ವೀಕ್ಷಕರೇ, ನಾವು ಮೊದಲೇ ಹೇಳಿದಾಗೆ ಇಲ್ಲಿವರೆಗೂ ಕೂಡ ಒಬ್ಬನೇ ಒಬ್ಬ ವ್ಯಕ್ತಿಗೆ ಮಾತ್ರ ಈ ಕೈಲಾಸ ಪರ್ವತವನ್ನು ಏರೋದಕ್ಕೆ ಸಾಧ್ಯವಾಗಿತ್ತು. ಹಾಗಾದ್ರೆ ಆ ಮಹಾಪುರುಷ ಯಾರು? ವೀಕ್ಷಕರೇ, ನೀವು ಮಹಾಭಾರತದ ಒಂದು ಕಥೆಯನ್ನ ಕೇಳಿದ್ದೀರಾ. ಪಾಂಡವರ ಅಂತ್ಯಕಾಲದಲ್ಲಿ ಕೈಲಾಸ ಪರ್ವತವನ್ನ ಏರೋದಕ್ಕೆ ಅವರು ಪ್ರಯತ್ನವನ್ನು ಪಡ್ತಾರೆ. ಆದರೆ ಅಲ್ಲಿ ನಿಧಾನವಾಗಿ ಒಬ್ಬೊಬ್ಬರದ್ದೇ ಮೃತ್ಯು ಸಂಭವಿಸುತ್ತೆ. ಆದರೆ ಕೊನೆಯಲ್ಲಿ ಆ ಪರ್ವತದ ತುತ್ತ ತುದಿಯನ್ನು ತಲುಪಿದ್ದು ಮತ್ಯಾರೂ ಅಲ್ಲ, ಪಾಂಡವರ ಅಗ್ರಜ ಯುಧಿಷ್ಠಿರ ಒಬ್ಬನೇ. ಇಡೀ ಜೀವನವನ್ನ ಧರ್ಮದ ಹಾದಿಯಲ್ಲೇ ನಡೆದಂತಹ ಯುಧಿಷ್ಠಿರ ಒಂದೇ ಒಂದು ಸುಳ್ಳನ್ನು ಹೇಳಿರಲಿಲ್ಲ, ತಪ್ಪು ಕೂಡ ಮಾಡಿರಲಿಲ್ಲ. ಅವರಿಗೆ ಮಾತ್ರ ಇದು ಸಾಧ್ಯ ಆಗಿತ್ತು. ಇಂತಹದ್ದೇ ಒಬ್ಬರು ಹದಿನಾಲ್ಕನೇ ಶತಮಾನದಲ್ಲಿ ಟಿಬೆಟ್ನಲ್ಲಿ ವಾಸಿಸ್ತಾ ಇದ್ದಂತಹ ಒಬ್ಬ ಬೌದ್ಧ, ಅವರ ಹೆಸರು ನೀಲಾರೇಪ. ಇವರು ತಮ್ಮ ದೈವಿಕ ಶಕ್ತಿಯ ಸಹಾಯದಿಂದ ಈ ಪರ್ವತವನ್ನು ಹತ್ತಿದ್ದಾರೆ. ಅಲ್ಲಿವರೆಗೂ ಬೇರೆ ಯಾರು ಕೂಡ ಸಾಹಸವನ್ನು ಮಾಡಿಲ್ಲ ಅಂತ ಹೇಳಲಾಗತ್ತೆ. ಇದರ ಜೊತೆ ಅನೇಕ ನಿಗೂಢ ರಹಸ್ಯಗಳು ಹಾಗೂ ಪ್ರಶ್ನೆಗಳು ಕೂಡ ಇಲ್ಲಿ ಅಡಗಿಕೊಂಡಿದೆ. ಕೈಲಾಸ ಪರ್ವತದ ಮೇಲೆ ಯಾವ ವಿಮಾನವನ್ನು ಕೂಡ ಹಾರೋದಕ್ಕೆ ಬಿಡೋದಿಲ್ಲ. ಅದನ್ನು ನೋ ಫ್ಲೈ ಝೋನ್ ಆಗಿ ಮಾಡಲಾಗಿದೆ. ಅಲ್ಲದೆ ಇನ್ನೊಂದು ವಿಶೇಷ ನೋಡಿ, ಕೈಲಾಸ ಪರ್ವತದ ಸುತ್ತಮುತ್ತ ಭೂಕಂಪನ ಆಗ್ತಾನೇ ಇರುತ್ತೆ. ಆದರೆ ಈ ಪರ್ವತದಲ್ಲಿ ಮಾತ್ರ ಇದುವರೆಗೂ ಯಾವುದೇ ಭೂಕಂಪ ಸಂಭವಿಸಲಿಲ್ಲ. ಅಂತಹ ಶಕ್ತಿ ಯಾವುದಿರ್ಬೋದಲ್ಲಿ? ಇದರಲ್ಲಿ ಒಂದು ಗುಹೆ ಅಥವಾ ಸುರಂಗ ಇದೆ ಅಂತ ಹೇಳ್ತಾರೆ. ಅಲ್ಲಿ ನಮಗಿಂತ ತೀರಾ ಮುಂದುವರೆದ ಒಂದು ನಾಗರಿಕತೆ ವಾಸವಿದೆ ಅಂತಲೂ ಕೆಲವರು ನಂಬ್ತಾರೆ. ಆದರೆ ಇದುವರೆಗೂ ಕೂಡ ಯಾವುದಕ್ಕೂ ಸರಿಯಾದ ಕುರುಹುಗಳು ಅಥವಾ ಸಾಕ್ಷಿಗಳು ಪತ್ತೆಯಾಗಿಲ್ಲ. ಇನ್ನು ಕೈಲಾಸ ಪರ್ವತ ನಿಗೂಢವಾಗಿ ಉಳಿದಿದೆ. ವೀಕ್ಷಕರೇ, ನಾವು ಕೊಟ್ಟಂತಹ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಮ್ಮ ಜ್ಞಾನ ಭಾರತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, take care and bye bye.